ನಮಸ್ಕಾರ ಎಲ್ಲರಿಗೂ. ಯೂಟ್ಯೂಬ್ದಾಗ No. 1 News Kannada ಮೊದಲು ಬಟನ್ ಹೊಡಿರಿ. ನೀವು ಬಟನ್ ಹೊಡೆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತಾವೆ. ಯಾಕಂದ್ರೆ ಕಾಕಾನ ಸುದ್ದಿ ಬಂದಿಲ್ಲ ಅಂತ ನನಗೆ ಕೇಳಬೇಡ್ರಿ, ದಯಮಾಡಿ ಬಟನ್ ಹೊಡಿರಿ, ನಿಮಗೆ ಸಬ್ಸ್ಕ್ರೈಬ್ ಆಕೈತಿ, ಗಂಟಿ ಹೊಡೀರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ಕೊತ ಹೋಗ್ರಿ. ಆವಾಗ ನಿಮಗೆ ಸುದ್ದಿ ಭಾಳ ನೇರವಾಗಿ ತಲುಪ್ತಾವ. ಈಗೇನು ಸುದ್ದಿ ಹೇಳಾಕ ಬಂದೇನಿ, ಈ ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಸಂಪೂರ್ಣ ಸಮೀಕ್ಷೆಯ ಒಂದು ಸಚಿತ್ರ ವರದಿ ತೊಗೊಂಬಂದೀನಿ. ಯಾಕಂದರೆ ಕಳೆದ ಒಂದು 2 ದಿನದಿಂದ ನಮ್ಮದೇ ಆದಂಥ ಒಂದು ತಂಡ ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ತಿರುಗಾಡಿ ನೋಡಿದ್ರೆ ಅಲ್ಲಿ ವಾತಾವರಣನ ಬೇರೆ ಐತ್ರಿ. ಯಾಕೆ ವಾತಾವರಣ ಬೇರೆ ಐತಿ, ಅದ್ರ ಬಗ್ಗೆ ಭಾಳ ನಿಮಗೆ ಕೂಲಂಕುಷವಾಗಿ ವಿಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಬೇಕು. ಯಾಕೆ ಕಾಕ ಈ ಸುದ್ದಿ ಹೇಳಾಕತಾನ, ಅಲ್ಲಿ ಯಾವ ರೀತಿಯ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗ್ಯಾರ ಚಿಕ್ಕೋಡಿ ಭಾಗದವರು? ಈ ಸ್ಟೋರಿ ಇವತ್ತು ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನೋಡಲೇಬೇಕು. ಈ ಸ್ಟೋರಿ ನೋಡಿದ ತಕ್ಷಣ ಬರುವ 7ರಂದು ನೀವು ಭವಿಷ್ಯ ನಿರ್ಮಾಣ ಮಾಡುವಂಥ ಮಹಾ ಮತದಾರ ಪ್ರಭುಗಳು ನಿಮ್ಮ ಕೈಯಾಗೈತಿ ಶಕ್ತಿ. ಈಗ ನಾ ಹೇಳಾಕ ಬಂದಿದ್ದು, ಈ ಪ್ರಿಯಾಂಕಾ ಜಾರಕಿಹೊಳಿನ ಯಾಕೆ ಆರಿಸ್ತರಬೇಕು? ಭಾಳ ಜನ ಕೇಳಿದ್ರಿ ಈ ಪ್ರಶ್ನೆ. ಅದಕ್ಕಲ್ಲೇ ಕೆಲವು ಹಿತಚಿಂತಕರು ಸಹಿತ ಅದಕ್ಕೆ ಉತ್ತರ ಕೊಟ್ಟರು. ಪ್ರಿಯಾಂಕಾ ಜಾರಕಿಹೊಳಿ ಈ ಲೋಕಸಭಾ ಚುನಾವಣೆ ಚಿಕ್ಕೋಡಿಯಿಂದ ಲೋಕಸಭಾ ಸದಸ್ಯತ್ವ ಹೊಂದಿ ಅಲ್ಲಿ ಏನು ಸಾಧನೆ ಮಾಡ್ತಾರ ಅನ್ನೋ ಕೆಲವು ಪ್ರಶ್ನೆಗಳಿಗೆ ಇವತ್ತು ನಾನು ನೇರ ನೇರ ಉತ್ತರ ಕೊಡಕ್ಕೆ ಬಂದೀನಿ. ಪ್ರಿಯಾಂಕಾ ಜಾರಕಿಹೊಳಿ ಕಳೆದ ಹಲವಾರು ವರ್ಷಗಳಿಂದ ಅವರು ಏನೇನು ಮಾಡ್ಯಾರ ಅನ್ನೋದು ಕೆಲವು ದೃಶ್ಯಗಳನ್ನ ಸಹಿತ ಹಾಕ್ತೀನಿ. ಆ ದೃಶ್ಯದಲ್ಲಿ ಆ ಯುವತಿಯರು ಮಾತಾಡಿದ್ದು ನೋಡ್ರಿ. ಇವತ್ತು ಅವರು IAS ಆಗಲಿ, KAS ಆಗಲಿ, ಇವತ್ತು ಮಿಲಿಟ್ರಿ ಭರ್ತಿ ಆಗಲಿ, CRPF ಆಗಲಿ, ಯಾವ್ಯಾವ ಭರ್ತಿಗಳು ಅದಾವ ಸರ್ಕಾರಿ. ಆ ಭರ್ತಿ ಹೋಗೋಗೋಸ್ಕರ ತರಬೇತಿನೂ ಬೇಕಿರಲ್ಲ. ಈಗ ಖಾಸಗಿಯಲ್ಲಿ ತರಬೇತಿಗೆ ನೀವು ಹೋದ್ರಿ ಅಂದ್ರೆ 20,000 30,000 ಫೀಸ್ ಕೇಳ್ತಾರ 3 ತಿಂಗಳ ಕೋರ್ಸಿಗೆ. ಊಟ ಬಟ್ಟೆ ಬೇರೆ, ನಿಮ್ಮದು ವಸತಿ ಸೌಲಭ್ಯ ಬೇರೆ. ಅದಕ್ಕೆ ಈ ಪ್ರಿಯಾಂಕಾ ಜಾರಕಿಹೊಳಿ ಒಂದು ವಿಚಾರ ಮಾಡ್ತಾಳೆ, ಈ ಮಕ್ಕಳ ಬಗ್ಗೆ ನಾವೊಂದು ಏನಾದರೂ ಯೋಜನೆ ಮಾಡ್ಕೊಬೇಕಂತೇಳಿ ತಂದೆ ಜೊತೆ ಚರ್ಚೆ ಮಾಡ್ತಾಳೆ. ತಂದೆ ಚರ್ಚೆ ಮಾಡಿದ ತಕ್ಷಣ ತಂದೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಒಳ್ಳೆಯ ಅವಕಾಶ ಆ ಬಡ ಜನರಿಗೆ. ಇಂಥ ತರಬೇತಿಗಳು ಇವತ್ತು ಸಾವಿರಾರು ರೂಪಾಯಿ ದುಬಾರಿ ಬೆಲೆಯಲ್ಲಿ ಭಾಳ ಎಲ್ಲಿ ನೋಡಿದಲ್ಲಿ ತರಬೇತಿ ಕೇಂದ್ರಗಳಾಗ್ಯಾವ. ನೀನು ಉಚಿತ ಮಾಡಮ್ಮ ಅಂಥೇಳಿ ತಂದೆ ಗ್ರೀನ್ ಸಿಗ್ನಲ್ ಕೊಟ್ಟ ತಕ್ಷಣ ಉಚಿತ ತರಬೇತಿ ಮಾಡ್ತಾರ್ರಿ. ಸಾವಿರಾರು ಮಕ್ಕಳು ಉಚಿತ ತರಬೇತಿ ತಗೋತಾರ. ಅವರಿಗೆ ತಿಂಗಳಾನು ಗಂಟಲೆ ವಸತಿ ಮತ್ತು ಅತ್ಯುತ್ತಮ ಆಹಾರವನ್ನು ಕೊಟ್ಟು ಆ ಮಕ್ಕಳಿಗೆ ಒಳ್ಳೆಯ ಉಪನ್ಯಾಸಕರನ್ನು ತಂದು ಬೋಧನೆ ಮಾಡ್ತಾರೆ. ಆ ಬೋಧನೆ ಮಾಡಿದ ತಕ್ಷಣ ಆ ಮಕ್ಕಳು ಪಾಸ್ ಆಗ್ಯಾರ್ರಿ. ಪಾಸ್ ಆದ ರ್ಯಾಂಕ್ ಆಗ್ಯಾರ, ಮಿಲಿಟ್ರಿಯಲ್ಲಿ ಭರ್ತಿ ಆಗ್ಯಾರ, KAS pass ಆಗ್ಯಾರ. ಆ ಮಕ್ಕಳು ಸಹಿತ ಇವತ್ತು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಮತ್ತು ಸತೀಶ್ ಜಾರಕಿಹೊಳಿ ಕುಟುಂಬ ಈ ದೀನ ದಲಿತರಿಗಾಗಲಿ, ಹಣಕಾಸಿನ ತೊಂದರೆ ಇಲ್ಲದವರು, ಹಣಕಾಸಿನ ತಾಪತ್ರೆ ಇದ್ದವರಿಗೆ ಹೆಂಗೆ ಶಕ್ತಿಯಾಗಿ ಬೆಳೆದಾಳ ಈ ಪ್ರಿಯಾಂಕಾ ಜಾರಕಿಹೊಳಿ. ಅದರ ಸಲುವಾಗಿ ನೀವು ಭಾಳ ಗಮನ ಕೊಟ್ಟು ನೀವು ಕೇಳಬೇಕು ಒಂದು 3 ನಿಮಿಷ. ಇದೇ ಚಿಕ್ಕೋಡಿ ಲೋಕಸಭಾದಲ್ಲಿ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದಾರ. ಯಾವುದೇ ತರಬೇತಿ ಕೇಂದ್ರಗಳನ್ನು ಅಲ್ಲಿ ಎಷ್ಟೋ ಸಾರಿ ಲೋಕಸಭಾ ಸದಸ್ಯರಾದವರು ಮಾಡಿಲ್ಲ. ಆ ಮಕ್ಕಳ ಭವಿಷ್ಯ ಏನ್ರಿ? ಕೇವಲ ಅವರಿಗೆ ಸಾಲ ಕೊಟ್ಟು ಬಡ್ಡಿ ವ್ಯವಹಾರ ಮಾಡಿ ಅವರ ತಲೆ ಮೇಲೆ ಬಡ್ಡಿಯ ಹೊರೆಯನ್ನು ಹಾಕಿ ಆ ಮಕ್ಕಳ ಭವಿಷ್ಯವನ್ನು ಉಜ್ವಲ ಮಾಡಲಿಕ್ಕೆ ಆಗೋದಿಲ್ಲ. ಯಾವಾಗಲೂ ಆ ಮಕ್ಕಳ ಬಗ್ಗೆ ಹಿತಚಿಂತಕರಾಗಿ ಕೆಲಸ ಮಾಡುವಂಥ ಜನಪ್ರತಿನಿಧಿ ಬೇಕು ಅಂತೇಳಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಯಲ್ಲಿ ಅಖಾಡಕ್ಕೆ ಇಳಿದಾಳ. ಕೆಲವು ತಂದೆ ತಾಯಿಗಳು ಹೇಳಿದರು, ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಆದಂಥ ಘಟನೆಗಳು, ನಾವು ಕಣ್ಣಿನ ಆಪ್ರೇಷನ್ ನಮ್ಮ ತಂದೆ ತಾಯಿಗೆ ಮಾಡೋ ಸಲುವಾಗಿ ತೋರ್ಸಕ್ಕೆ ಹೋದವು ಕಾಕ 40,000 50,000 ರೂಪಾಯಿ ಕೇಳಿದರು. ಆದರೆ ಆ ಶಸ್ತ್ರಚಿಕಿತ್ಸೆ ಸಲುವಾಗಿ ದುಡ್ಡು ಕಟ್ಟಾಕ ನಮಗಾಗಲಿಲ್ಲ. ಹಂಗೆ ನಮ್ಮ ತಂದೆ ತಾಯಿನ ಮನ್ಯಾಗಿಟ್ಟು, ಆದರೆ ಅವ್ರ ಕಣ್ಣು ಹೋಗುವಂಥ ಪರಿಸ್ಥಿತಿಯಾಗಿತ್ತು. ಕರ್ಕೊಂಡೋಗಿ ಕೈ ಹಿಡಿದು ಹೊರಗೆ ಒಯ್ಬೇಕು, ಕೈ ಹಿಡ್ಕೊಂಡು ಕರ್ಕೊಂಡು ಹೊರಗೆ ತರಬೇಕು ಅಂತೇಳಿ. ಆವಾಗ ಒಂದು ಜ್ಞಾನ ಬರ್ತೈತ್ರಿ. ಇದೇ ಪ್ರಿಯಾಂಕಾ ಜಾರಕಿಹೊಳಿಗೆ ತಂದೆ ಮಾರ್ಗದರ್ಶನ ಕೇಳಕ್ಕೆ ಹೋಗ್ತಾಳ, ಇಂಥ ಅಂಧರಿಗೆ ಉಚಿತ ಶಸ್ತ್ರಚಿಕಿತ್ಸೆ ಮಾಡಿಸಿದರೆ ಹೇಗೆ ಅಪ್ಪಾಜಿ ಅಂದಾಗ ತಂದೆ ಮತ್ತೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ತಂದೆ ನೋಡ್ರಿ, ಯಾವಾಗಲೂ ಸಾಮಾಜಿಕ ಚಟುವಟಿಕೆಗೆ ಆ ಮಕ್ಕಳ ಬಗ್ಗೆ ವಿರೋಧ ಹೋಗಲಿಲ್ಲ, ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅನ್ನಲಿಲ್ಲ. ಸಮಾಜಕ್ಕೆ ಉಪಯೋಗ ಆಗುವಂಥ, ಸಮಾಜಕ್ಕೆ ಉಪಯುಕ್ತ ವ್ಯವಸ್ಥೆ ಮಾಡುವಂಥ ಮಕ್ಕಳನ್ನು ಇವತ್ತು ತಯಾರು ಮಾಡಿದಂಥ ಇದೆ ಚಾಣಕ್ಯ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಸತೀಶ್ ಜಾರಕಿಹೊಳಿ ಬಗ್ಗೆ ಭಾಳ ಭಾಳ ಕೈ ಕೈ ಈ ಕಡೆ ಈ ಕಡೆ ಮಾಡಿ ಮಾತಾಡೋರು ಅದಾರ್ರಿ. ಟೀಕೆ ಟಿಪ್ಪಣಿಗಳು ಮಾತಾಡೋರು ಇರಬೇಕು. ಯಾವಾಗಲೂ ರಾಜಕಾರಣ ಅಂದರೆ ಒಣವೆದಾಗ ಹೋಗಬಾರ್ದು, ಟೀಕೆನೂ ಮಾಡೋರು ಇರಬೇಕು. ಅಂದರೆ ಅದಕ್ಕೆ ಪ್ರತಿರೋಧ ಕೊಡುವಂಥ ಪರಿಸ್ಥಿತಿ ಇರ್ತೈತಿ. ಇವತ್ತು ನೂರಾರು ಜನರಿಗೆ 50,000, 40,000, 30,000, 20,000 ರೂಪಾಯಿ ಖರ್ಚು ಮಾಡಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿ ಆ ಅಂಧರ ಬಾಳಿಗೆ ಬೆಳಕನ್ನು ಕೊಟ್ಟಂಥ ಇದೇ ಪ್ರಿಯಾಂಕಾ ಜಾರಕಿಹೊಳಿ ಇವತ್ತು ಮತ ಕೇಳಕ್ಕೆ ಬಂದಾಳಲ್ರಿ ನಿಮ್ಮ ಕಡೆ. 17 ಲಕ್ಷ ಮತದಾರರು, 15 ಲಕ್ಷ ಪೋಲಿಂಗ್ ಆಗ್ಬೋದು, ಏನು 14 ಲಕ್ಷ ಪೋಲಿಂಗ್ ಆಗ್ಬೋದು. ಇನ್ನು ಎಷ್ಟು ಲೀಡದಿಂದ ಬರ್ಬೋದು ಈ ಸಾಮಾಜಿಕ ಚಟುವಟಿಕೆಯಿಂದ ಬಂದವಳು? ಇವತ್ತು ಕ್ರೀಡೆ ಇರಲಿ, ಕಲೆ ಇರಲಿ, ಮನರಂಜನೆ ಇರಲಿ, ಇದೇ ಸತೀಶ್ ಅವಾರ್ಡ್ ಚಿಕ್ಕೋಡಿಯಲ್ಲಿ ಆಗಿಲ್ಲ, ನಿಪ್ಪಾಣಿಯಲ್ಲಿ ಆಗಿತ್ತು, ಗೋಕಾಕದಲ್ಲಿ ಬೃಹತ್ ಪ್ರಮಾಣ ಆಯಿತು, ಬೆಳಗಾವದಲ್ಲಿ ಆಯಿತು. ಇನ್ನು ನಿಮ್ಮ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಎಷ್ಟು ಸ್ಪರ್ಧಾಳುಗಳಿದ್ದೀರಿ, ನಿಮಗೆ ಒಳ್ಳೆಯ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ನಿಮ್ಮ ಪ್ರತಿಭೆಯನ್ನು ಬೆಳಕುವ ಸಲುವಾಗಿ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿಯಲ್ಲಿ ದಾಪಗಾಲ ಹಾಕ್ಯಾಳ. ಏನು ಕೇಳಾಕತ್ತಾಳ ನಿಮ್ಮ ಕಡೆ ಒಂದು ಮತ?
ಆ ಮತ ಕೊಟ್ಟರೆ ನಿಮಗೆ ಎಷ್ಟು ಹಿತ ಆಗ್ತೈತೆ ಅನ್ನೋದು 5 ವರ್ಷನಾಗ ತೋರಿಸ್ಕೊಡ್ತಾಳೆ ಈ MBA ಪದವೀಧರೆ. ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ, ಅನೇಕ ಉದ್ಯಮಿಗಳ ಜೊತೆ ಪಾಲುದಾರಿಕೆ ವ್ಯವಹಾರ, MBA ಪದವೀಧರೆ, ಜ್ಞಾನ ಭಾಳ ಐತಿ. ಇದೇ ಚಿಕ್ಕೋಡಿಯಲ್ಲಿ ಯಾವುದಾದ್ರೂ ಒಂದು ಇಂಡಸ್ಟ್ರೀಸ್ ಕಾರ್ಖಾನೆಗಳನ್ನು ಮಾಡಿ ಹತ್ತಾರು ಸಾವಿರ ಯುವಕರಿಗೆ ಇವತ್ತು ಉದ್ಯೋಗಗಳನ್ನು ಕೊಟ್ಟು ಅವರ ಭವಿಷ್ಯವನ್ನು ಸ್ವಾವಲಂಬನ್ನಾಗಿ ಮಾಡ್ಬೇಕಂತಾಳ ಪ್ರಿಯಾಂಕಾ ಜಾರಕಿಹೊಳಿ. ನಾವು ಅನೇಕ ಬಾರಿ ಸಂದರ್ಶನ ತೆಗೆದುಕೊಂಡಿವಿ. ಅನೇಕ ಬಾರಿ ಈ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ರಾಹುಲ್ ಜಾರಕಿಹೊಳಿ ಅವರ ತಂದೆಯವ್ರನ್ನ ಸಂದರ್ಶನ ಮಾಡಿದಾಗ ಅವರ ಬಾಯಲ್ಲಿ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು, ಕಾಂಟ್ರಿಬ್ಯೂಷನ್ ಸಾವಿರಾರು ಕೋಟಿ ನೂರಾರು ಕೋಟಿ ಇರಬಹುದು, ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು? ಇವತ್ತು ಸಾವಿರಾರು ಕೋಟಿ ಜಮೀನ್ದಾರದಾರ, ಸಾವಿರಾರು ಕೋಟಿ ಸರ್ದಾರ್ಗಳದಾರ, ಸಾವಿರಾರು ಕೋಟಿ ಆಸ್ತಿ ಪಾಸ್ತಿ ಮಾಡಿದವರು ಅದಾರ. ಮನೆಗೆ ಹೋದಂಥ ಒಬ್ಬ ಭಿಕ್ಷುಕನಿಗೆ 10 ರೂಪಾಯಿ ಕೊಡ್ಲಾರ್ದಂಥ ಪರಿಸ್ಥಿತಿ ಆಗೈತಿ ಅಂದರೆ ಅಂಥ ಭಿಕ್ಷುಕರು ಅವರು. ಇವತ್ತು ಸತೀಶ್ ಜಾರಕಿಹೊಳಿ ಮನೆ ಮುಂದೆ ಒಬ್ಬ ಬಾರ್ಸಾ ಹೋಗ್ರಿ ಪೇಟೆ ತೊಗೊಂಡು ಕರೆದುಕೊಂಡಿಸಿ ಮಾತಾಡಿಸಿ ಅವ್ರಿಗೆ ಸಹಾಯಧನ ಕೊಡ್ತಾರೆ. ಯಾಕೆ ಆ ಕಲೆಗೆ ಬೆಲೆ ಕೊಡಬೇಕು? ಇವತ್ತು ಕಲಾವಿದರಾಗಲಿ, ಈ ನಾಟಕೀಯ ಕಲಾವಿದರಾಗಲಿ, ಕಂಪ್ನಿಗಳಲ್ಲಿ ಕೆಲಸ ಮಾಡೋರಾಗಲಿ, ಸಿನಿಮಾ ರಂಗದಲ್ಲಿ ಕೆಲಸ ಮಾಡೋರಾಗಲಿ, ಈ ಕರಾಟೆ ಕಲೀಲಿಕ್ಕೆ ವಿದೇಶಕ್ಕೆ ಕಳಿಸಿಕೊಟ್ರು, ಲಕ್ಷಾಂತರ ರೂಪಾಯಿ ಕೊಟ್ಟು ಏರ್ ಟಿಕೆಟ್ ಮಾಡಿಸಿದ್ರು, ಅವರಿಗೆ ಪ್ರಯಾಣದ ವೆಚ್ಚನ್ನು ಕೊಟ್ಟರು. ಯಾರು? ಇದೇ ಪ್ರಿಯಾಂಕಾ ಜಾರಕಿಹೊಳಿ. ಸಣ್ಣ ವಯಸ್ಸಿನಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಆ ಬೆಳಕನ್ನು ಚೆಲ್ಲುವ ಸಲುವಾಗಿ ಇದೇ ಲೋಕಸಭಾ ಪ್ರಿಯಾಂಕಾ ಜಾರಕಿಹೊಳಿ ನಿಂತಾಳ. ಜನ ಆರತಿ ಮಾಡಿ ಕರೆಯಾಕತ್ತಾಳ ಮನೆ ಮಗಳಂತ ಹೇಳಿ. ಎಷ್ಟೋ ಜನ ಬೆನ್ನ ಹತ್ಯಾರಲ್ಲಿ. ಇವತ್ತು ದಿಗಲ ಬಡದು ಹೋಗೈತಿ ಅಲ್ಲಿಯ ಸಂಸದನಿಗೆ, ಇದೇನಪ್ಪ ಬಿರುಗಾಳಿ ಹಂಗ ಬಂದಾಳ ಈ ಮಹಾತಾಯಿ ಅಂಥೇಳಿ. ಕಾರ್ಯಕರ್ತರು ಸಿಗುವಾರ. ಇಲ್ಲಿ ನೋಡಿದ್ರೆ ಕಾರ್ಯಕರ್ತರ ದಂಡ. ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದು ಒತ್ತಡ ಇಲ್ಲ, ಪ್ರಭಾವ ಇಲ್ಲ, ಯಾರ ಮುಲಾಜೆಗೂ ಒಳಗಾಗದೆ ನೇರವಾಗಿ ಅಜೆಂಡಾ, ತಮ್ಮದೇ ಪ್ರಣಾಳಿಕೆ, ಸಾಮಾಜಿಕ ಚಟುವಟಿಕೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ಜನಸಂಪರ್ಕ ಸಭೆ, ಪ್ರತಿಯೊಂದು ಕಾರ್ಯಾಲಯಗಳನ್ನು ಉದ್ಘಾಟನೆ ಆಗೋದು, ಗ್ರಂಥಾಲಯಗಳಾಗುವುದು, ಅಲ್ಲಿ ಸ್ವಾವಲಂಬನ ಬದುಕುವ ಸಲುವಾಗಿ ಮಹಿಳಾ ಸಬಲೀಕರಣ ಯೋಜನೆಗಳನ್ನು ಸ್ವಂತ ತಮ್ಮ ಫೌಂಡೇಶನ್ದಿಂದ ಮಾಡುವ ಕನಸನ್ನು ಇಟ್ಕೊಂಡಾಳ ಇವಳೇ ಪ್ರಿಯಾಂಕಾ ಜಾರಕಿಹೊಳಿ. ಈ ಪ್ರಿಯಾಂಕಾ ಜಾರಕಿಹೊಳಿಗೆ ಇವತ್ತು ಲಕ್ಷಾಂತರ ಅಪಾರ ಹೆಣ್ಮಕ್ಳು ಬೆನ್ನತ್ಯಾರ, ಅಪಾರ ಕಾಂಗ್ರೆಸ್ ಕಾರ್ಯಕರ್ತರು ಬೆನ್ನತ್ಯಾರ. ಜಾತಿ ಭೇದ ಮರೆತು ಇನ್ನಿತರ ಪಕ್ಷದವರು ಸಹಿತ ಈ ಹುಡುಗಿನ ಈ ಸಾರಿ ಲೋಕಸಭಾ ಕಳಿಸೋನಂತಾರ ಅಲ್ಲಿಯೇ ಇದ್ದಂಥ ಭಾರತೀಯ ಜನತಾ ಪಕ್ಷದ ಹಿರಿಯ ಮುತ್ಸದಿಗಳು. ಇದು ಒಂದು ಬಿಗ್ ಟಾನಿಕ್ ಅಲ್ರಿ. ಇಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಯಾವುದೇ ಮುಲಾಜೆ ಇಲ್ಲ. ನೇರವಾಗಿ ಈ ಕುಟುಂಬಕ್ಕೆ ಇದೇ ಮೊಟ್ಟ ಮೊದಲನೇ ಜಾರಕಿಹೊಳಿ ಕುಟುಂಬದ ಈ ಕುಡಿ ಲೋಕಸಭಾ ಪ್ರವೇಶ ಮಾಡ್ತಾಳ ಅಂಥೇಳಿ ಭಾಳ ಖುಷಿಯಿಂದ ಬೆನ್ನ ಹತ್ಯಾರ. ಅದೇ ರೀತಿ ಮೃಣಾಲ್ ಹೆಬ್ಬಾಳ್ಕರ್ಗೂ ಯಾಕೆ ಇವತ್ತು ಮೃಣಾಲ್ ಹೆಬ್ಬಾಳ್ಕರ್ ಯಾಕೆ ಇವತ್ತು ಲೋಕಸಭೆ ಪ್ರವೇಶ ಮಾಡ್ಬೇಕಂತ ನಾ ಹುಡುಗ?
ಆ ಹುಡುಗಂದು ಪರಿಸ್ಥಿತಿ ನೋಡ್ರಿ. ಅಲ್ಲಿ ಒಬ್ಬ ಸತೀಶ್ ಜಾರಕಿಹೊಳಿ ಹೆಂಗೆ ಪ್ರಿಯಾಂಕಾ ಜಾರಕಿಹೊಳಿಗೆ ತಂದೆಯಾಗಿ ಹೆಂಗೆ ಸಾಥ್ ಕೊಡಾಕತ್ತಾರ, ಇಲ್ಲಿ ತಾಯಿ ಸಾಥ್ ಕೊಡಾಕತ್ತಾಳ ಇದೇ ಮೃಣಾಲ್ ಹೆಬ್ಬಾಳ್ಕರ್ಗೆ. ತಾಯಿ ಡೈಲಿ ಟ್ಯೂಷನ್ ತಗೋತಾಳ್ರಿ ಮಗಂದು. ಬೆಳಗಿಂದ ಮಧ್ಯಾಹ್ನ ತನಕ ಏನು ಮಾಡ್ತಿ, ಮಧ್ಯಾಹ್ನದಿಂದ ಸಾಯಂಕಾಲ ಏನು ಮಾಡ್ತಿ, ಬಿಫೋರ್ ಇಲೆಕ್ಷನ್ ತರಬೇತಿ ಕೊಟ್ಟು ಇವತ್ತು ಅಖಾಡ ಇಳಿಸ್ಯಾಳ ಇದೇ ಮೃಣಾಲ್ ಹೆಬ್ಬಾಳ್ಕರ್ನ, ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್. ಇವತ್ತು ಸರ್ಕಾರದ ಯೋಜನೆಗಳು ಪ್ರಯೋಜನ ಆಗಾಕತ್ತಾವ. ಅಲ್ಲಿ ಇಚ್ಛಾಶಕ್ತಿ ಐತಿ, ಈಗಾಗಲೇ ಒಂದು ಸೌದತ್ತಿಯಲ್ಲಿ ಕಾರ್ಖಾನೆ ಐತಿ, ಇನ್ನೂ ಕಾರ್ಖಾನೆಗಳನ್ನ ಬೆಳೆಸಬೇಕು, ಆನಿವಾಸಿ ಭಾರತೀಯರನ್ನ ಕರೆಸಬೇಕು. ಇದೇ ಚಿಕ್ಕೋಡಿ ಮತ್ತು ಬೆಳಗಾವಿಯಲ್ಲಿ ಆನಿವಾಸಿ ಭಾರತೀಯರ ಒಕ್ಕೂಟದ ಸಭೆ ಕರಿಬೇಕು, ಅಲ್ಲಿ ಬಂಡವಾಳಗಳನ್ನ ಹೂಡಬೇಕು. ಅನೇಕ ಪದಾರ್ಥಗಳು, ಅನೇಕ ಸಲಕರಣೆಗಳು ಇಲ್ಲಿ ತಯಾರಾಗಬೇಕು. ನಮ್ಮ ಮಕ್ಕಳಿಗೆ ಅಲ್ಲಿ ಉದ್ಯೋಗ ಭರವಸೆ ಸಿಗಬೇಕು, ಆ ದುಡಿಯುವ ರಟ್ಟೆಗಳಿಗೆ ಒಂದು ಶಕ್ತಿ ಕೊಡಬೇಕು. ನಮ್ಮ ಮಕ್ಕಳು ನೆರೆ ರಾಜ್ಯ ನೆರೆ ದೇಶಕ್ಕೆ ಹೋಗಬಾರದು, ತಮ್ಮ ತಂದೆ ತಾಯಿಗಳ ಕ್ಷೇಮ ಸಮಾಚಾರ ನೋಡ್ತಾ ನೋಡ್ತಾ ಅಲ್ಲಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಿ ಸ್ವಾವಲಂಬನ ಬದುಕು ಬದುಕಬೇಕಂತಾರ. ಇದೇ ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ತನ್ನ ಮಗನಿಗೆ ನಿರ್ದೇಶನ ಕೊಡ್ತಾಳೆ. ಲಕ್ಷ್ಮೀ ಇವತ್ತು ಎಲ್ಲಿ ತಿರುಗಾಡಕತ್ತಾಳ ನೋಡಿದ್ರಿಲ್ಲ? ಇವತ್ತು ಎಲ್ಲಿ ಹೋದಲ್ಲಿ ಹೂವಿನ ಸ್ವಾಗತ. ಇದೇ ಪ್ರಿಯಾಂಕಾಗೂ ಹೂವಿನ ಸ್ವಾಗತ. ಸತೀಶ್ ಜಾರಕಿಹೊಳಿದು ಇತಿಹಾಸ ಏನು ಹೇಳೋದು ಅವಶ್ಯಕತೆ ಇಲ್ಲರಿ, ಎಲ್ಲ ಗೊತ್ತೈತಿ ನಿಮಗೆ. ಆರಾರು ಸಾರಿ ಶಾಸಕಾಗಿ ಮಂತ್ರಿ ಆದವರು, ಸಿಂಪಲ್ ರಾಜಕಾರಣ ನಿಮ್ಗೆ ಗೊತ್ತೈತಿ, ಅದ ಪ್ಯಾಂಟ ಅದ ಶರ್ಟ ನಿಮ್ಗೆ ಗೊತ್ತೈತಿರಲ್ಲ. ಯಾವ ಮನುಷ್ಯ ಇವತ್ತು ವಜ್ರದ ಕಿರೀಟಗಳನ್ನು ಹಾಕುವಂಥ ದೇವ್ರ ಶಕ್ತಿ ಕೊಟ್ಟರೂ ಸಹಿತ ಯಾವುದೇ ಒಂದು ಒಂದು ಗುಂಜು ಬಂಗಾರ ಸಹಿತ ಇಲ್ಲ. ಇಂಥ ಸಿಂಪಲ್ ರಾಜಕಾರಣಿಗಳು ನಿಮ್ಮ ಜೊತೆ ಬೆರ್ತಿರ್ತಾರನ್ನೋದು ಇದೇ ಇವತ್ತಿನ ವಿಶೇಷ ಸ್ಟೋರಿ. ಹಾಗಾದರೆ ಬೆಳಗಾವಿ ಲೋಕಸಭಾದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಅಭಿಮಾನಿಗಳು ಲಕ್ಷಾಂತರದಿರಿ. ಮೃಣಾಲ್ ಹೆಬ್ಬಾಳ್ಕರ್ ಬಗ್ಗೆ ಅಭಿಪ್ರಾಯ ನಿಮಗೆ ತಿಳಿಸ್ರಿ. ಯಾವ ರೀತಿ ಅವರು ಇನ್ನು ಈ ಲೋಕಸಭಾ ಸದಸ್ಯ ಆದ ಮೇಲೆ ಯಾವ್ಯಾವ ಯೋಜನೆಗಳು ನೆನೆಗುದಿಗೆ ಬಿದ್ದಾವ, ಆ ಯೋಜನೆಗಳನ್ನು ನೀವು ಜಾರಿಗೆ ತನ್ರಿ ಅಂತೇಳಿ ಈಗಲೇ ನೀವು ಕಮೆಂಟ್ ಬಾಕ್ಸ್ನಾಗ ಹಾಕಿರಂದ್ರೆ ಅದನ್ನು ನಾ ಪ್ರಿಯಾಂಕಾ ಜಾರಕಿಹೊಳಿ ಮತ್ತು ಮೃಣಾಲ್ ಹೆಬ್ಬಾಳ್ಕರ್ನ ಇಬ್ಬರನ್ನೂ ಕೂಡಿಸಿ ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕಂತ ಡಿಬೇಟ್ ಮಾಡ್ತೀನಿ. ಇದು ಕಡಕ ಜವಾರಿ ಕಾಕನ ವಚನ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.